ನಮಸ್ಕಾರ. ಈ ವಿಡಿಯೋದಲ್ಲಿ ಎಸ್ ಎಂ ಎಸ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ತಕ್ಷಣಕ್ಕೆ ಮೆಸೇಜ್ ಕಳಿಸೋದಕ್ಕೆ ಈ ಎಸ್ಎಂಎಸ್ ಅನ್ನ ಬಳಸ್ತೀವಿ. ಎಸ್ಎಂಎಸ್ ಕಳಿಸೋದಕ್ಕೆ ಇಂಟರ್ನೆಟ್ ಬೇಕಾಗಿಲ್ಲ, ಮೊಬೈಲ್ ನೆಟ್ವರ್ಕ್ ಇದ್ರೆ ಸಾಕು. ಪ್ರಸ್ತುತ ವಿವಿಧ ರೀತಿಯ ಮೆಸೇಜಿಂಗ್ ಆ್ಯಪ್ಗಳು ಇರೋದ್ರಿಂದ ಎಸ್ ಎಂ ಎಸ್ಗಳ ಬಳಕೆ ಸ್ವಲ್ಪ ಕಡಿಮೆನೆ. ಈ ಎಸ್ ಎಂ ಎಸ್ಗಳಿಂದ ಮೆಸೇಜ್ ಕಳಿಸೋದು ಹಾಗೂ ಪಡ್ಕೊಳ್ಳೋದು ಅಷ್ಟೇ ಅಲ್ಲ, ಬೇರೆ ಬೇರೆ ಚಟುವಟಿಕೆಗಳಿಗೂ ಕೂಡ ಇದು ಸಹಾಯ ಆಗತ್ತೆ. ಒ ಟಿ ಪಿ ಈ ಪದವನ್ನು ಸಾಮಾನ್ಯವಾಗಿ ನೀವು ಕೇಳೇ ಇರ್ತೀರ. ಇದಕ್ಕೆ ಒನ್ ಟೈಮ್ ಪಾಸ್ವರ್ಡ್ ಅಂತ ಕರಿತೀವಿ. ಅಂದರೆ ಒಂದು ಸಲ ಬಳಕೆ ಮಾಡುವ ನಂಬರ್ ಆಗಿರುತ್ತೆ. ನಮ್ಮ ಮೊಬೈಲ್ ನಂಬರನ್ನು ನಾವು ಸರ್ಕಾರಿ ಸೇವೆಗಳಿಗೆ ಹಾಗೂ ಇತರೆ ಸೇವೆಗಳಿಗೆ ಲಿಂಕ್ ಮಾಡಿರೋದ್ರಿಂದ ಆಯಾ ಸೇವೆಗಳಿಗೆ ತಕ್ಕಂತೆ ಎಸ್ ಎಂ ಎಸ್ಗಳ ಮೂಲಕ ಒ ಟಿ ಪಿಗಳು ಬರ್ತಾ ಇರತ್ತೆ. ಉದಾಹರಣೆ, ಆಧಾರ್ ವೆರಿಫಿಕೇಷನ್ಗೆ ಒ ಟಿ ಪಿ ಬೇಕು, ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಹಣ ಕಳಿಸೋದಕ್ಕೆ ಒ ಟಿ ಪಿ ಬೇಕು, ಇತರೆ ಸರ್ಕಾರಿ ಸೇವೆಗಳನ್ನು ಪಡ್ಕೊಳ್ಳೋದಕ್ಕೂ ಒ ಟಿ ಪಿ ಬೇಕೇ ಬೇಕು. ಅಷ್ಟೇ ಅಲ್ಲದೆ ಆನ್ಲೈನ್ ಶಾಪಿಂಗ್ ಮಾಡುವಾಗ ಕೂಡ ನಮಗೆ ಒ ಟಿ ಪಿ ಬೇಕಾಗತ್ತೆ. ಇನ್ನು ಬರುವಂತಹ ಎಸ್ ಎಂ ಎಸ್ಗಳನ್ನು ಓದಿ ಮಾಹಿತಿ ತಿಳ್ಕೊಳ್ಳೋದು ಒಂದಾದರೆ, ಕೆಲವು ಸಂದರ್ಭಗಳಲ್ಲಿ ನಾವು ಎಸ್ ಎಂ ಎಸ್ಗಳನ್ನು ಕಳಿಸ್ಬೇಕಾಗತ್ತೆ. ಈಗ ಎಸ್ ಎಂ ಎಸ್ ಅನ್ನು ಹೇಗೆ ಕಳಿಸೋದು ಅಂತ ನೋಡೋಣ. ಇಲ್ಲಿ ಕಾಣುವ ಎಸ್ ಎಂ ಎಸ್ ಆ್ಯಪ್ ಅಥವಾ ಎಸ್ಎಂಎಸ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಪ್ಲಸ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಮೆಸೇಜ್ ಟೈಪ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಮೆಸೇಜ್ ಟೈಪ್ ಮಾಡಿದ ನಂತರ ನೀವು ಯಾರಿಗೆ ಎಸ್ಎಂಎಸ್ ಕಳುಹಿಸಬೇಕು ಅಂದ್ಕೊಂಡಿರ್ತೀರ ಅವರ ನಂಬರನ್ನು ಆ್ಯಡ್ ಮಾಡಿ. ನೀವು ಇಲ್ಲಿ ನಂಬರನ್ನು ಕೂಡ ಟೈಪ್ ಮಾಡ್ಬೋದು ಅಥವಾ ಕಾಂಟ್ಯಾಕ್ಟ್ ಮೇಲೆ ಕೂಡ ಕ್ಲಿಕ್ ಮಾಡಿ ನಂಬರನ್ನು ಆಯ್ಕೆ ಮಾಡಿಕೊಳ್ಬಹುದು. ಆ್ಯಡ್ ಮಾಡಲು ಇಲ್ಲಿ ಕಾಣುವ ಕಾಂಟ್ಯಾಕ್ಟ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಿಮಗೆ ಬೇಕಿರುವ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ನೀವು ಒಬ್ಬರ ಕಾಂಟ್ಯಾಕ್ಟನ್ನು ಕೂಡ ಆಯ್ಕೆ ಮಾಡ್ಕೋಬಹುದು ಅಥವಾ ಒಬ್ಬರಿಗಿಂತ ಹೆಚ್ಚಿನ ಕಾಂಟ್ಯಾಕ್ಟ್ಗಳನ್ನು ಕೂಡ ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೋದು. ನಾನು ತಕ್ಷಣಕ್ಕೆ ಒಬ್ಬರ ಕಾಂಟ್ಯಾಕ್ಟನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಕಾಣುವ ಓಕೆ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ರಿಸಿಪಿಯೆಂಟಲ್ಲಿ ಹೆಸರು ಆ್ಯಡ್ ಆಗಿದೆ. ನಂತರ ಬಲಭಾಗದಲ್ಲಿ ಕಾಣುವ ಆರೋ ಮಾರ್ಕ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಎಸ್ಎಂಎಸ್ ಸೆಂಡ್ ಆಗಿದೆ. ಈಗ ಎಸ್ಎಂಎಸ್ ಕಳುಹಿಸುವ ಇನ್ನೊಂದು ವಿಧಾನವನ್ನು ತಿಳ್ಕೊಳ್ಳೋಣ. ಇಲ್ಲಿ ಕಾಣುವ ಕಾಂಟ್ಯಾಕ್ಟ್ ಆ್ಯಪ್ ಅಥವಾ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೀವು ಯಾವ ನಂಬರ್ಗೆ ಎಸ್ಎಂಎಸ್ ಅನ್ನು ಕಳುಹಿಸಬೇಕು ಅಂದ್ಕೊಂಡಿರ್ತೀರೋ ಆ ನಂಬರ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ಇಲ್ಲಿ ನಿಮಗೆ ಎಸ್ಎಂಎಸ್ ಕಳುಹಿಸಲು ಅವಕಾಶ ಇರುತ್ತೆ. ಇಲ್ಲಿ ಕಾಣುವ ಎಸ್ಎಂಎಸ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಮೆಸೇಜ್ ಟೈಪ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ನಂತರ ಬಲಬದಿಯಲ್ಲಿ ಕಾಣುವ ಆರೋ ಮಾರ್ಕ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಎಸ್ಎಂಎಸ್ ಸೆಂಡ್ ಆಗಿದೆ. ಇನ್ನು ಸ್ಟೋರೇಜ್ನ ಸಮಸ್ಯೆಯಿಂದಾಗಿ ಹಾಗೂ ಸುರಕ್ಷತಾ ದೃಷ್ಟಿಯಿಂದ ಕೆಲವು ಎಸ್ಎಂಎಸ್ಗಳನ್ನ ಡಿಲೀಟ್ ಮಾಡಬೇಕಾಗತ್ತೆ. ಹಾಗಾಗಿ ಎಸ್ಎಂಎಸ್ ಅನ್ನ ಹೇಗೆ ಡಿಲೀಟ್ ಮಾಡೋದು ಅಂತ ನೋಡೋಣ. ಇಲ್ಲಿ ಕಾಣುವ ಎಸ್ಎಂಎಸ್ ಆಪ್ ಅಥವಾ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೀವು ಯಾವ ಎಸ್ಎಂಎಸ್ ಅನ್ನ ಡಿಲೀಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರ ಅಲ್ವಾ, ಆ ಎಸ್ಎಂಎಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಕಾಣುವ ಡಿಲೀಟ್ ಬಟನ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಡಿಲೀಟ್ ಮಾಡುವ ಮುನ್ನ ಡಿಲೀಟ್ ಮಾಡೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಗೊಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಇಲ್ಲಿ ಕಾಣುವ ಡಿಲೀಟ್ ಬಟನ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಆ ಎಸ್ಎಂಎಸ್ ಡಿಲೀಟ್ ಆಗಿದೆ. ಇದೇ ರೀತಿ ನೀವು ಯಾವ ಎಸ್ಎಂಎಸ್ ಗಳನ್ನ ಡಿಲೀಟ್ ಮಾಡಬೇಕು ಅನ್ಕೊಂಡಿರ್ತೀರೋ ಆ ಎಸ್ಎಂಎಸ್ ಗಳನ್ನ ಡಿಲೀಟ್ ಮಾಡಬಹುದು.